ವಾಲ್ಮೀಕಿ ಗುರುಪೀಠದ ಪೂಜ್ಯರಾದಂಥ ಶ್ರೀ ಪ್ರಸನ್ನಾನಂದ ಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಸಚಿವರು ಆದಂಥ ಶ್ರೀ ಎಚ್ ಕೆ ಪಾಟೀಲ್ ಅವರೇ, ಇನ್ನೊಬ್ಬರು ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರೇ, ವಿಧಾನಸಭೆಯಲ್ಲಿ ಮುನಿಯಪ್ಪನವರು ಮತ್ತು ರುದ್ರಪ್ಪ ಲಮಾಣಿಯವರು ನಿರ್ಗಮಿಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಬಸವನಗೌಡ ದದ್ದಲ್ ಅವರೇ, ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರೇ, K K R D B ಅಧ್ಯಕ್ಷರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರೇ, ಅವರು ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಅವರೇ, ಶಿರಗುಪ್ಪ ಶಾಸಕರಾದಂಥ ನಾಗರಾಜ್ ಅವರೇ, ಸುರಪುರ ಶಾಸಕರಾದಂಥ ರಾಜ ವೇಣುಗೋಪಾಲ ನಾಯ್ಕ ಅವರೇ, ಶಾಸಕರಾದಂಥ ಅಲ್ಲಮ ಪ್ರಭು ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂಥ ವಿ ಎಸ್ ಉಗ್ರಪ್ಪ ಅವರೇ, ಮೇಲ್ಮನೆ ಅವರು ಹೊರಟೋದ್ರು, ಅವರು ಹೊರಟೋದ್ರ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರೇ, ಎಲ್ಲ ಆಹ್ವಾನಿತ ಗಣ್ಯರೇ, ಎಲ್ಲ ಅಧಿಕಾರಿ ಸ್ನೇಹಿತರೇ, ವಾಲ್ಮೀಕಿ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಗೆಳೆಯರೇ, ಇವತ್ತು ಮಹರ್ಷಿ ವಾಲ್ಮೀಕಿ ಅವರ ಜನ್ಮದಿನ. ಈ ಜನ್ಮದಿನವನ್ನ ಸರ್ಕಾರ ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದೆ. ಈ ನಾಡಿನ ಜನತೆಗೆ ಮತ್ತು ನಿಮಗೆ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಮಾತನಾಡಿದಂಥ ಸ್ವಾಮೀಜಿಯವರು ಮತ್ತು ಇತರ ಎಲ್ಲ ಮುಖ್ಯ ಅತಿಥಿಗಳು ಮಹರ್ಷಿ ವಾಲ್ಮೀಕಿ ಅವ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮಹರ್ಷಿ ವಾಲ್ಮೀಕಿ ಆದಿಕವಿ ಅಂತೇಳಿ ನಾವೆಲ್ಲ ಕರಿತೀವಿ. ಮಹರ್ಷಿ ವಾಲ್ಮೀಕಿಯವರು ವಾಲ್ಮೀಕಿ ಜನಾಂಗದಲ್ಲಿ ಜನಿಸಿದಂಥವ್ರು. ಈಗಾಗಲೇ ಉಗ್ರಪ್ಪನವರು ಮಾತಾಡುವಾಗ ಹೇಳಿದ್ರಲ್ಲ, ತ್ರೇತಾಯುಗದಲ್ಲೇ ರಾಮಾಯಣವನ್ನ ಬರೆದಂಥವ್ರು. ಯಾವಾಗಲೂ ಕೂಡ ನಮ್ಮ ಸಮಾಜ ಸಾಮಾಜಿಕ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಕೆಳ ಸ್ತರದಲ್ಲಿ ಹುಟ್ಟಿದಂಥವ್ರು ಅವರು ಸಂಸ್ಕೃತ ಕಲಿತು ಕಾವ್ಯ ರಚನೆ ಮಾಡಿದರೆ ಅವ್ರಿಗೆ ಒಂದು ಕಥೆಯನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಎರಡು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ರಾಮಾಯಣವನ್ನ ಬರೆದಂಥವರು ವಾಲ್ಮೀಕಿ. ಅವರು ದಲಿತ ಕವಿಯಾಗಿದ್ರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಈಗ ಒಬ್ಬ ದಾರಿ ಹೋಗ್ತ ದಾರಿಯಲ್ಲಿ ದರೋಡೆ ಮಾಡ್ತಕ್ಕಂಥವನು ರಾಮಾಯಣದಂತ ಮಹಾಕಾವ್ಯನ ಬರೀಲಿಕ್ಕೆ ಸಾಧ್ಯನಾ? ಹೇಗೆ ನೋಡಿ ಕಥೆ ಕಟ್ಟಿಬಿಟ್ಟಿದ್ದಾರೆ ಇಲ್ಲಿ. ರಾಮಾಯಣದಂತ ಮಹಾಕಾವ್ಯ ನಾವೆಲ್ಲ ಓದುವಾಗ ವಾಲ್ಮೀಕಿ ಪಠ್ಯಪುಸ್ತಕದಲ್ಲಿ ಇರ್ತಿತ್ತು, ನಾವು ಓದಿದ್ದೇ ಬೇರೆ. ನಮಗೆ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನಗಳು ಈ ಸಮಾಜದಲ್ಲಿ ನಡೆದಿದ್ದಾವೆ. ರಾಮಾಯಣ ಬರೆದವರು ವಾಲ್ಮೀಕಿ, ಮಹಾಭಾರತ ಬರೆದವರು ವ್ಯಾಸ. ಅವ್ರು ಯಾವ ಜಾತಿ ಸೇರಿದವರು? ಬೆಸ್ತ, ಹಿಂದುಳಿದ ಜಾತಿ ಸೇರಿದವರು ಅಲ್ವಾ? ಶಾಕುಂತಲಾ ನಾಟಕ ಬರೆದವರು ಯಾರು ಸಂಸ್ಕೃತದಲ್ಲಿ? ಕಾಳಿದಾಸ, ಕುರುಬಾವ. ಅಂದ್ರೆ ಯಾಕೆ ಮೇಲ್ವರ್ಗದವರು ಮಾತ್ರ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅವಕಾಶ ಇತ್ತು, ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು. ಕೆಳವರ್ಗದವರಿಗೆ, ಶೂದ್ರ ವರ್ಗದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ, ದಲಿತ ವರ್ಗದವರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ. ಆದರೆ ನಾವು ಇಲ್ಲಿ ನೋಡ್ಬೇಕಾಗಿರ್ತಕ್ಕಂಥದ್ದು, ಇವರೆಲ್ರಿಗೂ ಕೂಡ ಅವಕಾಶ ಸಿಕ್ಕಿದಾಗ ಹೇಗೆ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ? ಕೆಳಜಾತಿನಲ್ಲಿ ಜಾತಿ ಬಹಳ ಮುಖ್ಯ ಅಲ್ಲ, ಯಾವ ಜಾತಿ ಹುಟ್ಟಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ. ಅವರ ಶ್ರೇಷ್ಠ ಸಾಧನೆಗಳ ಮೂಲಕ ನೋಡ್ಬೇಕೆ ಹೊರತು ಅವನು ಯಾವ ಜಾತಿಗೆ ಸೇರಿದ್ರು, ಅವನು ಯಾವ ಜಾತಿಯವನು ಅಂತ ನೋಡಕೂಡುದು ಅಲ್ವಾ? ಸಂಸ್ಕೃತ ಕಲಿದೇ ಹೋಗಿದ್ರೆ ನೋಡಿ, ವಾಲ್ಮೀಕಿಯವರು ನಿಷಿದ್ಧ ಇತ್ತು ಸಂಸ್ಕೃತ, ಕೆಳಜಾತಿಯವರಿಗೆ ನಿಷಿದ್ಧ ಇತ್ತು. ಅದೊಂದು ದೈವ ಭಾಷೆ ಅಂತ ಕರೀತಾ ಇದ್ರು, ದೈವ ಭಾಷೆ ಅಂತ. ಅನ್ ಆ ದೇವನಾಗರಿ ಇಲ್ಲಿ ದೈವ ಭಾಷೆ ಅಂತ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋಣ.
ದೈವ ಭಾಷೆ. ಈ ದೈವ ಭಾಷೆಯನ್ನ ಈಗ ಎಲ್ಲರೂ ಕಲಿತಾ ಇದ್ದಾರೆ, ಅದು ಬೇರೆ ವಿಚಾರ. ಒಂದ್ ಆ ಕಾಲದಲ್ಲಿ ವಾಲ್ಮೀಕಿಯವರು ಬದುಕಿದಂಥ ಕಾಲ, ರಾಮಾಯಣ ನಡೆದಂಥ ಕಾಲ, ಆ ಕಾಲದಲ್ಲಿ ನಿಷಿದ್ಧವಾಗಿತ್ತು, ಸಂಸ್ಕೃತ ಕಲಿಯಾಗಿರ್ಲಿಲ್ಲ. ಅಂತ ಕಾಲದಲ್ಲಿ ಸಂಸ್ಕೃತ ಕಲಿತು ಸಂಸ್ಕೃತದಲ್ಲೇ ಇಡೀ ಜಗತ್ತು ಹೊಗಳತಕ್ಕಂಥ ಮಹಾಕಾವ್ಯವನ್ನ ರಚನೆ ಮಾಡಿರ್ತಕ್ಕಂಥವರು ಮಹರ್ಷಿ ವಾಲ್ಮೀಕಿ. ಇಂಥ ಆದಿಕವಿಗೆ ನಾವು ಗೌರವ ಕೊಡಬೇಕಲ್ವ? ನಾವೆಲ್ಲ ಹೆಮ್ಮೆ ಪಡ್ಬೇಕಾಗಲ್ವ? ನಮ್ಮ ಜಾತಿನಲ್ಲಿ ಇಂಥವ್ರು ಒಬ್ರು ಹುಟ್ಟಿದ್ರಲ್ಲ, ಶೂದ್ರ ಜನಾಂಗದಲ್ಲಿ ಹುಟ್ಟಿದ್ರಲ್ಲ, ದಲಿತ ಜನಾಂಗದಲ್ಲಿ ಹುಟ್ಟಿದ್ರಲ್ಲ, ಇಡೀ ಜಗತ್ತೇ ಪ್ರಶಂಸೆ ಮಾಡ್ತಕ್ಕಂಥ ಮಹಾಕಾವ್ಯವನ್ನ ಇಡೀ ಜಗತ್ತಿಗೆ ಕೊಟ್ರಲ್ಲ ಅಂತೇಳಿ ಹೆಮ್ಮೆ ಪಡ್ಬೇಕಾಗಲ್ವಾ ನಾವು? ಅದರಿಂದ ಅವಕಾಶಗಳು ಸಿಕ್ಕಿದ್ರೆ ಎಲ್ಲರೂ ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡ್ಬಿಟ್ರೆ ಹೆಂಗಪ್ಪ ಮೇಲ್ ಬರಕ್ ಸಾಧ್ಯ ಆಗ್ತದೆ? ಬಹುಸಂಖ್ಯಾತ ಜನ ಅವಕಾಶಗಳಿಂದ ವಂಚಿತರಾದರು, ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಎಲ್ರಿಗೂ ವಿದ್ಯೆ ಕಲಿತಕ್ಕಂಥ ಅವಕಾಶ ಸಿಕ್ಕಿದ್ರೆ ಈ ದೇಶದಲ್ಲಿ ಅಸಮಾನತೆ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ಸಮಾನ ಅವಕಾಶಗಳಿದ್ದಿದ್ರೆ. ಅದಕ್ಕೇನೆ ವಾಲ್ಮೀಕಿ ಮಹರ್ಷಿ ಮಹರ್ಷಿ ವಾಲ್ಮೀಕಿಯವರು ಸಮಪಾಲು, ಸಮಬಾಳು, ಸಮಾನ ಅವಕಾಶ ಇದು ಎಲ್ರಿಗೂ ಸಿಗಬೇಕು ಅಂತೇಳಿ ಪ್ರತಿಪಾದನೆ. ಸಮಪಾಲು, ಸಮಬಾಳು, ಸಮಾನ ಅವಕಾಶ ಸಿಗ್ಬೇಕು ಅಂತಕ್ಕಂಥದ್ದನ್ನು ಪ್ರತಿಪಾದನೆಯನ್ನ ಮಾಡೋದು. ಈಗ ರಾಮರಾಜ್ಯ ಅಂತ ಕರಿತೀವಿ. ಯಾಕೆ ಕರಿತೀವಿ? ಶ್ರೀರಾಮಚಂದ್ರನ ಕಾಲದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ತಾ ಇತ್ತು, ಸಮಬಾಳು ಇತ್ತು, ಸಮಪಾಲು ಇತ್ತು. ಅದಕ್ಕೋಸ್ಕರವಾಗಿ ರಾಮರಾಜ್ಯ ಅಂತ ಕರಿತೀವಿ. ಮಹಾತ್ಮ ಗಾಂಧೀಜಿಯವರು ಕೂಡ ನಮ್ಮ ದೇಶ ರಾಮರಾಜ್ಯ ಆಗ್ಬೇಕು ಅಂತ ಹೇಳಿದ್ರು. ಅಂದ್ರೆ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು, ಮನುಷ್ಯತೆ ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ನಿರ್ಮಾಣ.
ಬರೀ ಮನುಷ್ಯತ್ವ ಇಲ್ಲದೆ ಹೋದರೆ ಅದಕ್ಕೆ ಕುವೆಂಪು ಅವರು ಹೇಳ್ತಾರೆ ಒಂದು ಮಾತನ್ನ, ನಾವು ಯಾರು ಹುಟ್ಟುವಾಗ ಆ, ಒಳ್ಳೆಯವರಾಗಬೇಕು ಕೆಟ್ಟವರಾಗಬೇಕು ಅಂತ ಹುಟ್ಟಿರ್ತೀವ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಕುವೆಂಪು ಅವರು, ಹುಟ್ಟುವಾಗ ಪ್ರತಿ ಮಗು ಕೂಡ ವಿಶ್ವಮಾನವನಾಗಿ ಹುಟ್ಟುತ್ತದೆ, ಬೆಳೀತಾ ಬೆಳೀತಾ ಅಲ್ಪ ಮಾನವನಾಗ್ತದೆ. ವಿಶ್ವಮಾನವರಾಗಬೇಕಲ್ಲ ನಾವು. ವಾಲ್ಮೀಕಿಯವರು ವಿಶ್ವಮಾನವರಾಗಿದ್ರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ. ಅಲ್ಲದೆ ಅಂತ ರಾಮಾಯಣ ಅಂತ ಕಾವ್ಯ ಮಹಾಕಾವ್ಯ ಬರೀಲಿಕ್ಕೆ ಸಾಧ್ಯ ಆಯ್ತಿತ್ತ ನಿಮಗೆ? ವಾಲ್ಮೀಕಿಯವರು ಆ ಅಂತಃಕರಣ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿತ್ತು ಅಂತಕ್ಕಂಥದ್ದನ್ನು ನೋಡಿ ನಾವು ಕಥೆಯಲ್ಲಿ ಓದಿದ್ದೀವಿ. ಸೀತೆ ಮತ್ತು ಅವರ ಮಕ್ಕಳು ಆ ಲವ ಕುಶ, ಲವ ಕುಶ ಅವ್ರಿಗೆ ಆಶ್ರಯ ಕೊಟ್ಟವ್ರು ಯಾರು? ವಾಲ್ಮೀಕಿ ಅಲ್ಲ. ಸೊ ಇದನ್ನ ನಾವು ಮರೀಲಿಕ್ಕೆ ಸಾಧ್ಯನಾ? ನಾವು ಅದಕ್ಕೆ ರಾಮಾಯಣನ ಅರ್ಥ ಮಾಡ್ಕೋಬೇಕಾಗ್ತದೆ. ಉಗ್ರಪ್ಪನವ್ರು ಹೇಳಿದ್ರು, ಎಷ್ಟು ಜನ ರಾಮ್ ರಾಮಾಯಣ ಓದಿದ್ರಿ ಹೇಳಿ ನೋಡೋಣ ಅಂತ. ಬಹಳ ಜನ ಓದ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳಿದಾರಲ್ಲ, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಗೊತ್ತಿದ್ರು ಮಾತ್ರ ನಮ್ಮ ಸಮಾಜ ಹೆಂಗೆ ಬೆಳೆದು ಬಂತು ಅನ್ನೋದು ಗೊತ್ತಿ ಗೊತ್ತಾಗಬೇಕಲ್ಲ. ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗೆ ರೂಪಿಸ್ಕೊಳ್ತೀನಿ? ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಇತಿಹಾಸವನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಮಾತ್ರ ಭವಿಷ್ಯದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ, ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಾನು ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತವ್ರು. ನಾನು ಮುಖ್ಯಮಂತ್ರಿ ಆದ ಆಂಜನೇಯ ಇಲ್ಲೇ ಇದ್ದಾರಲ್ಲ, ಹೇಳಿದೆ ನಾನು ಆಂಜನೇಯ, ನೋಡಪ್ಪ, S C P T S P ಹಣ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚಾಗ್ತಾ ಇಲ್ಲ, ಖರ್ಚು ಮಾಡ್ತಾ ಇಲ್ಲ. ಐದು ಸಾವಿರ ಎಷ್ಟು ಎಷ್ಟಿತ್ತು ಆಗ? ಐದು ಸಾವಿರ ಹತ್ತು ಸಾವಿರ ಕೋಟಿ ಇತ್ತು S C P T S P ಹಣ.
ಏಯ್ಟೀನ್ ಪರ್ಸೆಂಟ್ ಅಂತ ಕರಿತಿದ್ವಲ್ಲ ಅದನ್ನೇ. S C B T S ಬೇಡ. ನಾಲ್ಕು ಸಾವಿರ ಐದು ಸಾವಿರ.